Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಶುಭ ಶುಕ್ರವಾರ ದಿವಸ ದೇವರು ಕೊಟ್ಟಂತ ಒಂದು ಆತ್ಮಿಕ ಆಹಾರವನ್ನು ನಾವು ನೋಡಿಕೊಳ್ಳೋಣ. ಮೀಕನ ಬರೆದ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಯೆಹೋವನು ಅಪೇಕ್ಷಿಸುವುದೇನೆಂದರೆ ನಾವು ಇತರರಿಗೆ ಅನ್ಯಾಯ ಮಾಡದೆ ಇರಬೇಕು. ಹಲ್ಲೆಲೂಯಾ. ನಾವು ದಯೆಯಿಂದ ನಡೆದುಕೊಳ್ಳಬೇಕೆಂಬುದಾಗಿ ದೇವರ ಚಿತ್ತವಾಗಿದೆ ಎಂಬುದಾಗಿ ಮೀಕನು ತನ್ನ ಪ್ರವಾದನೆ ಗ್ರಂಥದಲ್ಲಿ ಹೇಳುವಂಥದ್ದನ್ನು ನೋಡ್ತೇವೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯೆಹೋವನು ಅಪೇಕ್ಷೆ ಏನಂತ ಪಡ್ತಾರಂತೆ, ನಾವು ಇತರರಿಗೆ ಅನ್ಯಾಯ ಮಾಡಬಾರದು. ಹಲ್ಲೆಲೂಯಾ. ಯಾಕಂದ್ರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಈ ಲೋಕದಲ್ಲಿ ಅನೇಕ ಜನರು ಏನ್ ಮಾಡ್ತಾರೆ, ಒಬ್ಬರಿಗೊಬ್ಬರು ಅನ್ಯಾಯ ಮಾಡ್ತಾರೆ. ಆದರೆ ದೇವರು ಅಪೇಕ್ಷೆ ಪಡುವಂಥದ್ದೇನು, ನಾವು ಯಾರಿಗೂ ಇತರರಿಗೆ ಅನ್ಯಾಯ ಮಾಡಬಾರದು. ದಯ ಮತ್ತು ಪ್ರೀತಿ, ದಯಕ್ಕೆ ಮತ್ತು ನಂಬಿಗಸ್ತಿಗೆ ನಾವೇನ್ ಮಾಡ್ಬೇಕು, ಪ್ರೀತಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯಾಕಂದ್ರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಈ ಲೋಕದಲ್ಲಿ ಬರೀ ಏನಾಗಿದೆ, ಅನ್ಯಾಯ ತುಂಬಿಕೊಂಡಿದೆ. ಎಲ್ಲೋದ್ರೂ ಮೋಸ, ದ್ರೋಹ, ವಂಚನೆಯಿಂದ ತುಂಬಿ ಹೋಗಿದೆ. ಆದರೆ ದೇವರು ನನ್ನಿಂದ ನಿನ್ನಿಂದ ಬಯಸುವಂಥದ್ದು ಏನಂದ್ರೆ, ನಾವು ಇತರರಿಗೆ ನ್ಯಾಯವಾಗಿರಬೇಕು, ಇತರರಿಗೆ ನಾವು ದಯ ತೋರಿಸಬೇಕು. ಯಾಕಂದ್ರೆ ದೇವರು ನಮ್ಮ ಮೇಲೆ ದಯ ತೋರಿಸಿದ ಹಾಗೆ ನಾವು ಬೇರೆಯವರ ಮೇಲೆ ದಯ ತೋರಿಸಬೇಕು. ಇವತ್ತು ನಾವು ಇತರರ ಮೇಲೆ ದಯ ತೋರಿಸಿದರೆ ದೇವರು ನಮ್ಮ ಮೇಲೆ ದಯ ತೋರಿಸುವರು. ದೇವರ ವಾಕ್ಯ ಹೇಳುತ್ತದೆ, ದಯ ತೋರಿಸುವರು ನೀವು ಧನ್ಯರು, ನಿಮಗೂ ದಯ ತೋರುವುದು ಎಂಬುದಾಗಿ. ಹಲ್ಲೆಲೂಯಾ. ನೀವು ಬೇರೆಯವರಿಗೆ ದಯ ತೋರಿಸಿದರೆ ದೇವರು ನಿಮಗೆ ದಯ ತೋರಿಸ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನಾವೇನ್ ಮಾಡಬೇಕು, ಆ ದಯಕ್ಕೆ ಮತ್ತು ನಂಬಿಗಸ್ತಿಗೆ ನಾವು ಪ್ರೀತಿಸಬೇಕು. ಅನೇಕ ಜನರು ಏನ್ ಮಾಡ್ತಾರೆ, ತನ್ನ ಸ್ವಾರ್ಥಕ್ಕೋಸ್ಕರ ಅನೇಕ ಜನರು ಏನ್ ಮಾಡ್ತಾರೆ, ಅನೇಕರಿಗೆ ಅನ್ಯಾಯ ಮಾಡ್ತಾರೆ. ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಆಸ್ತಿ ಅಂತ ವಿಷಯದಲ್ಲಾಗಿರ್ಬೋದು, ಪ್ರೀತಿಯ ವಿಷಯದಲ್ಲಾಗಿರ್ಬೋದು, ಒಂದು ಗಂಡ ಹೆಂಡತಿ ಒಂದು ದಾಂಪತ್ಯ ಜೀವನದಲ್ಲಾಗಿರ್ಬೋದು. ಹೀಗೆ ಅನೇಕ ಒಂದು ಸಮಯದಲ್ಲಿ, ಅನೇಕ ಒಂದು ಪರಿಸ್ಥಿತಿಯಲ್ಲಿ ಜನರು ಏನ್ ಮಾಡ್ತಾರೆ, ತನ್ನ ಕೆಲಸ ಆಗೋ ತನಕ ಏನ್ ಮಾಡ್ತಾರೆ, ಅವ್ರ ಜೊತೆ ಬಹಳ ಅನ್ಯಾಯದಿಂದ ಒಂದು ವಂಚನೆ ಮಾಡುವ ಆತ್ಮದಿಂದ ತುಂಬಿಕೊಂಡು ಅವ್ರ ಜೊತೆ ವರ್ತಿಸ್ತಾರೆ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಒಬ್ಬರಿಗೆ ಅನ್ಯಾಯ ಮಾಡಿದರೆ ತಿರುಗಿ ಅದು ನಿನಗೂ ಕೂಡ ಒಂದು ದಿವಸ ಅನ್ಯಾಯವಾಗುತ್ತದೆ. ನೀ ಯಾರಿಗಾದರೂ ಮೋಸ ಮಾಡಿದರೆ ಅದು ತಿರುಗಿ ನಿನಗೆ ಮೋಸ ಹೋಗುವಂಥದ್ದಾಗಿದೆ. ಅದಕ್ಕೆ ನೀನು ಬೇರೆಗೆ ದಯ ತೋರಿಸು. ಒಬ್ಬರು ನಿನಗೆ ನಂಬಿಕೆ ಇಟ್ಟರೆ ಆ ನಂಬಿಕೆ ನೀನು ನಡೆದುಕೋ. ಯಾಕಂದರೆ ದೇವರು ಆಸೆ ಪಡುವಂಥದ್ದು ಅದೇ.
ದೇವರು ನಮ್ಮೆಲ್ಲರಲ್ಲಿ ಪ್ರತಿಯೊಬ್ಬರಲ್ಲಿ ಆತನ ಅಪೇಕ್ಷೆ ಪಡುವಂಥದ್ದು ನಾವು ಇತರರಿಗೆ ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಎಂಬುದಾಗಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ಇನ್ನೊಂದು ವ್ಯಕ್ತಿ ಮೇಲೆ ನಂಬಿಕೆ ಇಟ್ಟಿದಾಗ ಆತನ ಮೇಲೆ ಪೂರ್ತಿಯಾಗಿ ನಿರ್ಭರ ಆಗಿರ್ತಾನೆ, ಆತನ ಮೇಲೆ ಡಿಪೆಂಡ್ ಆಗಿರ್ತಾನೆ. ಯಾವಾಗಾಯ್ತು ಆ ಮನುಷ್ಯ ಅನ್ಯಾಯ ಮಾಡಿ ಆ ಮನುಷ್ಯನಿಗೆ ಮೋಸ ಮಾಡಿ ಅನ್ಯಾಯ ಮಾಡ್ತಾನೋ ಆ ಮನುಷ್ಯ ಏನಾಗ್ತಾನೆ, ನಿಲ್ಲಕ್ ಆಗಲ್ಲ, ಅಷ್ಟೊಂದು ಮುರಿದು ಹೋಗ್ತಾನೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರು ನಮ್ಮ ಪಾಪಗಳಿಗಾಗಿ ಆ ಶಿಲ್ಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟರು. ಆತ ನಮಗೆ ಅನ್ಯಾಯವನ್ನು ಮಾಡಲಿಲ್ಲ. ಆದರೂ ಕೂಡ ನಾವು ನಮ್ಮ ಪಾಪಗಳಿಗಾಗಿ, ನಮ್ಮ ಒಂದು ಶಾಪದಗಳಿಗಾಗಿ ನಮಗೆ ಬರಬೇಕಾದ ಶಿಕ್ಷೆಯನ್ನು ಆ ದೇವರು ಆ ಯೇಸು ಕ್ರಿಸ್ತನ ಶಿಲುಬೆ ಮೇಲೆ ತಗೊಂಡಿದ್ದನು ಅಲ್ಲಿ. ಯಾಕಂದ್ರೆ ದೇವರು ಅಪೇಕ್ಷೆ ಪಟ್ಟಿದ್ದೇನು, ನನ್ನ ಮಗನು ಇಡೀ ಲೋಕದ ಜನಾಂಗದ ಪಾಪಗಳನ್ನು ತೊಳಿಬೇಕು, ಆ ಪಾಪಗಳಿಗೋಸ್ಕರ ತನ್ನ ರಕ್ತವನ್ನು ಸುರಿಸಿ ತನ್ನ ಪ್ರಾಣ ಕೊಡಬೇಕೆಂಬುದಾಗಿ ದೇವರು ತಂದೆ ದೇವರು ಅಪೇಕ್ಷೆ ಪಟ್ಟಿದ ಹಾಗೆ ನನ್ನ ನಿನ್ನ ರಕ್ಷಕನಾದ ಯೇಸು ಕ್ರಿಸ್ತನು ಆ ಕಲ್ವಾರಿ ಶಿಲುಬೆ ಮೇಲೆ ತಂದೆಯಾದ ದೇವರು ತನ್ನ ತಂದೆ ಅಪೇಕ್ಷೆ ಪಟ್ಟಂತೆ ಆತನು ನಮ್ಮ ಪಾಪಗಳಿಗೋಸ್ಕರ ಪ್ರಾಣ ಕೊಟ್ಟಿದ್ದನ್ನು ನೋಡ್ತೇವೆ. ಹಾಲೆಲೂಯಾ. ಯಾಕಂದ್ರೆ ಯೇಸು ಕ್ರಿಸ್ತನು ತನ್ನ ತಂದೆಗೆ ನ್ಯಾಯವಾಗಿ ನಡೆದುಕೊಂಡಿದ್ದನು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯಾಕಂದ್ರೆ ದೇವರು ಆತನ ಮೇಲೆ ಇಟ್ಟಂತ ನಂಬಿಕೆ ತಂದೆ ದೇವರು ಯೇಸು ಕ್ರಿಸ್ತನು ಅದರ ಪ್ರಕಾರ ನಡೆದುಕೊಂಡಿದ್ದರು. ಅಲ್ಲಿ ಅನೇಕ ಜನರು ಆತನಿಗೆ ಈ ಲೋಕದಲ್ಲಿ ಬಂದು ನಮಗೋಸ್ಕರ ಒಳ್ಳೆಯದೇ ಮಾಡಿದರು. ಪಾಪಿಗಳಿಗೆ ಕ್ಷಮಾಪಣೆ, ರೋಗಿಗಳಿಗೆ ಬಿಡುಗಡೆ, ಅನೇಕ ಅದ್ಭುತಗಳು ಮಾಡಿ ಮುರಿದಂತ ಮನಸ್ಸುಗಳಿಗೆ ಆತನು ಫಲಪಡಿಸಿದನು. ಆದರೂ ಕೂಡ ಜನರು ಏನ್ ಮಾಡಿದರು, ನಾವೆಲ್ಲರ ಪಾಪಗಳಿಗಾಗಿ ಆತನು ಶಿಲ್ಬೆ ಮೇಲೆ ಹಾಕಲ್ಪಟ್ಟನು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆತನು ನ್ಯಾಯವಾಗಿ ನಡ್ಕೊಂಡ್ರು ಕೂಡ ಆತನಿಗೆ ಅನ್ಯಾಯವಾಯಿತು. ಅದಕ್ಕೆ ತನ್ನ ತಂದೆ ಅಪೇಕ್ಷೆ ಪಟ್ಟಂತೆ ನಾನು ದೇವರ ಆದ ತಂದೆ ಜೊತೆ ನಾನು ನ್ಯಾಯವಾಗಿ ನಡೆದುಕೊಳ್ಳಬೇಕಂತ ಹೇಳಿ ತನ್ನನ್ನು ತಾನೇ ಆ ಶಿಲ್ಬೆ ಮೇಲೆ ಬಲಿ ಮಾಡಿ ಕೊಂಡ್ರು. ತನ್ನ ಅಮೂಲ್ಯವಾದ ರಕ್ತವನ್ನು ಘೋರ ಪಾಪಿಗಳಾಗಿರುವಂತ ನಮಗೋಸ್ಕರ, ಕೆಟ್ಟವರು, ಅನ್ಯಾಯ ಮಾಡುವವರು, ವಂಚನೆ ಮೋಸ ಮಾಡುವಂತ ನಮಗೋಸ್ಕರ ಆತನು ಸುರಿಸಿದರು. ನಾವು ಅನ್ಯಾಯಗಾರರಾಗಿದ್ರು ಕೂಡ ಒಳ್ಳೆಯವರಿಗೋದರು ದೇವರು ಯಾರಾದರೂ ಒಳ್ಳೆಯವರಿಗಾದರೂ ನೀತಿವಂತರಿಗೂ ಪ್ರಾಣ ಕೊಟ್ಟರು ಕೊಡಬಹುದು. ಆದರೆ ಆ ನೀತಿವಂತರು, ಆ ನ್ಯಾಯಗಾರರು, ಮೋಸಗಾರರು ಆಗಿರುವಂತ ನಮ್ಮನ್ನು ಕೂಡ ದೇವರು ಪ್ರೀತಿಸಿ ತನ್ನ ತಂದೆ ಅಪೇಕ್ಷೆ ಪಟ್ಟಂತೆ ಇಡೀ ಲೋಕದ ಪಾಪವನ್ನು ತೊಳೆದು ಹಾಕುವುದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಜನಿಸಿ ಬಂದು ನಮ್ಮ ಪಾಪಗಳನ್ನು ಕ್ಷಮಿಸಿ ತನ್ನ ತಂದೆ ಅಪೇಕ್ಷೆದಂತೆ ನಡೆದುಕೊಂಡಿದ್ದರು. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಾವು ಕೂಡ ಯೇಸು ಕ್ರಿಸ್ತನಿಗೆ ನ್ಯಾಯವಾಗಿ ನಡೆದುಕೊಳ್ಳಬೇಕು.
ಯಾಕಂದ್ರೆ ಅದೇ ನಮ್ಮಿಂದ ದೇವರು ಯೇಸು ಕ್ರಿಸ್ತನ ಅಪೇಕ್ಷೆ ಪಡುವಂಥದ್ದಾಗಿದೆ. ಇವತ್ತು ನಾವು ದೇವರಿಗೆ ನಂಬಿದಾಗ ಆತನ ರಕ್ಷಕನಂತ ಹೇಳಿ ಆತನ ವಾಕ್ಯವನ್ನು ಓದಿಕೊಂಡು, ಆತನ ಧ್ಯಾನ ಮಾಡಿಕೊಂಡು, ಆತನಿಗೆ ಆರಾಧಿಸಿಕೊಂಡು ಆತನ ಸುವಾರ್ತೆಯನ್ನು ಸಾರಬೇಕು. ಅಯ್ಯೋ ನನ್ನ ಮಗನು ನನ್ನ ಕೆಲಸ ಮಾಡ್ತಾನೆ, ಅಯ್ಯೋ ನನ್ನ ಮಗನು ನನ್ನ ದೇವರ ಸುವಾರ್ತೆ ಸಾರ್ತಾನೆ ಎಂಬುದಾಗಿ ದೇವರು ಅಪೇಕ್ಷೆ ಪಡ್ತಾ ಇದ್ದಾರೆ. ಇವತ್ತು ಆ ದೇವರು ಅಪೇಕ್ಷೆ ಪಟ್ಟಂತೆ ನಾವು ಅನ್ಯಾಯ ಮಾಡದಂತೆ ಎಲ್ಲರಿಗೂ ನ್ಯಾಯವಾಗಿ ನಡೆದುಕೊಳ್ಳಬೇಕು. ಇವತ್ತು ನಿನಗೂ ಅನೇಕ ಜನರು ಅನ್ಯಾಯವಾಗಿ ಮಾಡಿದರೂ ಕೂಡ ನೀನು ನ್ಯಾಯವಾಗಿ ನಡೆದುಕೊಂಡ್ರೆ ಆ ಯೇಸು ಕ್ರಿಸ್ತನು ನಿನ್ನ ಪಕ್ಷದಲ್ಲಿ ನ್ಯಾಯವನ್ನು ತೀರಿಸ್ತಾನೆ. ಯಾಕಂದ್ರೆ ದೇವರು ಒಳ್ಳೆ ನ್ಯಾಯಾಧೀಶನಾಗಿದ್ದಾನೆ. ದೇವರಾದುಕೊಂಡ ಮಕ್ಕಳು ಹಗಲು ರಾತ್ರಿ ಪ್ರಾರ್ಥಿಸಿದರು ತಡ ಮಾಡದು ನ್ಯಾಯ ತೀರಿಸ್ತಾನೆ ಎಂಬುದಾಗಿ ನಾವು ನೋಡ್ತೇವೆ ಮತ್ತೆ 18:7. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಒಬ್ಬ ಬಡ ವಿಧವೆಗೆ ಅನ್ಯಾಯಗಾರನಾದ ನ್ಯಾಯಾಧಿಪತಿ ನ್ಯಾಯ ತೀರಿಸೋದಾದ್ರೆ ಇವತ್ತು ನಮ್ಮ ದೇವರು ನನ್ನ ರಕ್ಷಕನು ಅನ್ಯಾಯ ದೇವರಲ್ಲ, ಆತನು ನ್ಯಾಯವಂತ ದೇವರಾಗಿದ್ದಾನೆ. ನಮಗೆ ಕೂಡ ನಾವು ನ್ಯಾಯವಾಗಿರ್ಬೇಕು. ಯಾರಿಗೆ ಇತರಿಗೆ ನಾವು ಅನ್ಯಾಯ ಮಾಡಬಾರ್ದು, ಯಾರಿಗೆ ನಾವು ಮೋಸ ಮಾಡಬಾರ್ದು. ಯಾವುದೇ ದುಡ್ಡಿನ ವಿಷಯದಲ್ಲಿ, ಯಾವುದೇ ಒಂದು ಆಸ್ತಿ ಅಂತ ವಿಷಯದಲ್ಲಿ. ಇವತ್ತು ಅನೇಕ ಜನರು ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ಮಕ್ಕಳು ತಂದೆಗೆ ತಾಯಿಗಳಿಗೆ, ತಂದೆ ತಾಯಿಗಳು ಮಕ್ಕಳಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಅಣ್ಣಂದಿರು ತಮ್ಮಂದಿರಿಗೆ, ಬಂಧು ಬಳಗದರು ಸ್ನೇಹಿತರ ಸ್ನೇಹಿತರ ಮಧ್ಯದಲ್ಲಿ ದುಡ್ಡಿಗೋಸ್ಕರ, ಹೆಣ್ಣಿಗೋಸ್ಕರ, ಮಣ್ಣಿಗೋಸ್ಕರ, ಹೊನ್ನಿಗೋಸ್ಕರ ಏನ್ ಮಾಡ್ತಾರೆ, ಒಬ್ಬರಿಗೊಬ್ಬಸ್ಕರ ಅನ್ಯಾಯ ಮಾಡ್ತಾ ಇದ್ದಾರೆ. ಅನ್ಯಾಯದಿಂದ ಅವರ ಕುಟುಂಬಗಳು ಒಡೆದೋಗ್ತಾ ಇದೆ. ಅವ್ರ ಜೀವನದಲ್ಲಿ ಕಣ್ಣೀರು ಕಷ್ಟಗಳು ಬರುತ್ತವೆ, ಕೆಟ್ಟ ಒಂದು ಸಮಯ ಬರುತ್ತೆ. ಅದಕ್ಕೆ ದೇವರು ಅಪೇಕ್ಷೆ ಪಡ್ತಾರೆ, ನೀ ಅನ್ಯಾಯ ಮಾಡಬೇಡ ಯಾರಿಗೂ. ಯಾಕಂದ್ರೆ ನೀನು ಅನ್ಯಾಯ ಮಾಡಿದರೆ ನೀನು ಕಣ್ಣೀರು ಕಷ್ಟದಲ್ಲಿ ಪಾಪದಲ್ಲಿ ಸಿಕ್ಕಾಕುತ್ತೀಯ, ನೋವಿನಲ್ಲಿ ಬೀಳ್ತೀಯ. ಅದಕ್ಕೆ ಅದು ದೇವರಿಗೆ ಇಷ್ಟ ಇಲ್ಲ. ಇವತ್ತು ಒಂದು ದಿವಸ ನೀನು ಬೇರೆ ಅನ್ಯಾಯ ಮಾಡಿದ ಒಂದು ದಿವಸ ಅದು ತಿರುಗಿ ನಿನಗೂ ಕೂಡ ಅನ್ಯಾಯವಾಗುವಂಥದ್ದಾಗಿದೆ. ನೀ ಏನ್ ಬಿತ್ತಿತೀಯೋ ಅದೇ ಕೊಯ್ತಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ದೇವರ ಅಪೇಕ್ಷೆ ಪಟ್ಟಂತೆ ನಾವು ತಂದೆಯ ಮನೆಯಲ್ಲಿ ತಂದೆಯ ದೇವರ ಯೇಸು ಕ್ರಿಸ್ತನಿದ್ದ ಹಾಗೆ ನಮಗೂ ಕೂಡ ದೇವರು ಆತನ ಹತ್ರ ಇರಬೇಕೆಂದು ಅಪೇಕ್ಷೆ ಪಡ್ತಾರೆ. ಇವತ್ತು ನಾವು ತಂದೆ ತಾಯಿಗಳಾಗಿರೋದು ನೀವುಗಳು, ನಾವುಗಳು, ನಮ್ಮ ಮಕ್ಕಳು ಒಳ್ಳೆಯರಾಗಿ ಬದುಕಬೇಕು, ನೀತಿವಂತರ ಬದುಕಬೇಕು, ಈ ಸಮಾಜದಲ್ಲಿ ದೇಶದಲ್ಲಿ ಒಳ್ಳೆ ಗಣ್ಯ ವ್ಯಕ್ತಿಗಳು ಬದುಕಬೇಕೆಂಬುದನ್ನು ಆಸೆ ಪಡ್ತೇವೆ. ಅದೇ ರೀತಿ ನನ್ನ ನಿನ್ನ ರಕ್ಷಣೆ ಯೇಸು ಕ್ರಿಸ್ತನು ಕೂಡ ನನ್ನ ಮಕ್ಕಳು ಇತರಿಗೆ ಅನ್ಯಾಯ ಮಾಡಬಾರ್ದು, ಅವ್ರು ನ್ಯಾಯವಾಗಿ ಬದುಕಬೇಕೆಂದು ದೇವರು ಅಪೇಕ್ಷೆ ಪಡ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ಯಾರಾಗಿ ನೀನು ಅನ್ಯಾಯ ಮಾಡ್ತಾ ಇದ್ದೆ, ನಿನ್ನ ಗಂಡನಿಗೆ, ನಿನ್ನ ಹೆಂಡತಿಗೆ, ನಿನ್ನ ಮಕ್ಕಳಿಗೆ, ನಿನ್ನ ತಂದೆ ತಾಯಿಗಳಿಗೆ ಇವತ್ತು ನೀನು ನ್ಯಾಯವಾಗಿ ನಡ್ಕೊಂಡಿಲ್ಲ ಅಂದ್ರೆ ಇವತ್ತು ನೀನು ನ್ಯಾಯವಾಗಿ ನಡೆದುಕೋ. ದೇವರು ನಿನಗೆ ಅಪೇಕ್ಷೆ ಪಡ್ತಾ ಇದ್ದಾರೆ, ನೀನು ನ್ಯಾಯವಾಗಿರಬೇಕು.
ನೀನು ಇತರರಿಗೆ ನ್ಯಾಯವಾಗಿ ನಡೆದುಕೊಳ್ಳಬೇಕೆಂಬುದಾಗಿ ಆ ಯೇಸು ಕ್ರಿಸ್ತನ ಅಪೇಕ್ಷೆ ಪಡ್ತಾ ಇದ್ದಾನೆ. ಆತನ ಅಪೇಕ್ಷೆ ಪಟ್ಟಂತೆ ಇವತ್ತು ನೀನು ನ್ಯಾಯವಾಗಿ ನಡ್ಕೊಂಡ್ರೆ ದೇವರು ನಿನಗೆ ಮೇಲು ಮಾಡ್ತಾರೆ. ಇವತ್ತು ನೀನು ಮಾಡಿದ ತಪ್ಪು ಕ್ಷಮಿಸಿ ತಿರುಗಿ ನಿನ್ ದೇವರ ಆಶೀರ್ವಾದ ಕೊಡ್ತಾರೆ. ಇವತ್ತು ಯಾರಾಯ್ತು, ಇವತ್ತು ನೀನು ಅನ್ಯಾಯ ಮೋಸ ಮಾಡಿದಿರೋ, ಮಾಡ್ತಾ ಇದ್ದೀರೋ, ಇವತ್ತು ಇದೇ ಸಮಯದಲ್ಲಿ ದೇವರು ನಿಮ್ ಜೊತೆ ಮಾತಾಡ್ತಾರೆ. ಅವೆಲ್ಲ ಬಿಟ್ಬಿಟ್ಟು ನೀವು ಪ್ರೀತಿಯಿಂದ, ದಯೆಯಿಂದ, ನಂಬಿಕೆಸ್ತಿಗೆಯಿಂದ ಆ ಪ್ರೀತಿ ಮಾಡ್ರಿ. ಯಾರಾಯ್ತು ನಿಮ್ಗೆ ನಂಬಿಕೆ ಇಟ್ಟಿರ್ತಾರೆ ನಿಮ್ಮ ಮೇಲೆ, ಅವ್ರು ಇನ್ನು ಪ್ರೀತಿಯಿಂದ ನಂಬಿಕೆ ಸಹ ನಡೆದುಕೊಳ್ಳಿರಿ. ಈಗ ದೇವರು ಕೂಡ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ನನ್ನ ಮಗನು ನನ್ನ ವಾಕ್ಯದಲ್ಲಿ ಬೆಳೆದು ನಾನು ಹೇಳಿದ ಕೆಲಸ ಮಾಡ್ತಾರೆ, ಸುವಾರ್ತೆಯನ್ನು ಸಾರ್ತಾನೆ, ಅನೇಕರಿಗೋಸ್ಕರ ಪ್ರಾರ್ಥನೆ ಮಾಡ್ತಾನೆ. ಪಾಪದಲ್ಲಿ ಕಣ್ಣೀರು ಕಷ್ಟ ರೋಗದಲ್ಲಿದ್ದ ದೇವರು ನನ್ನ ಮಗನ ಪ್ರಾರ್ಥನೆ ಕೇಳಿ ನಾನು ಬಿಡುಗಡೆ ಕೊಡ್ತಾನೆ. ದೇವರು ಅಪೇಕ್ಷೆ ಪಡ್ತಾ ಇದ್ದಾರೆ. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ನಿನ್ನ ಗಂಡ ಹೆಂಡತಿ ಆಗ್ಲಿ, ನಿನ್ನ ಬಂಧು ಬಳಗ, ನಿನ್ನ ಅಣ್ಣ ತಮ್ಮರಿಗೆ ಇವತ್ತು ನೀನು ಮೋಸ ಮಾಡುವಾಗ, ನೀ ಅನ್ಯಾಯ ಮಾಡುವಾಗ ನಿನ್ನ ಮನಸ್ಸಲ್ಲಿ ಅನ್ಕೋಬೋದು, ನನ್ಗೆ ಯಾರು ಅನ್ಯಾಯ ಮಾಡುವಾಗ ನಾನು ಅವ್ರಿಗೆ ಯಾರು ನನಗೆ ಗೊತ್ತಾಗಲ್ಲ ಅನ್ಕೋಬಾರ. ನಾನು ಅನೇಕ ಜನ ಅನ್ಯಾಯ ಮಾಡ್ತಾ ಇರುವಾಗ ನನ್ಗೆ ಯಾರು ನೋಡಲ್ಲ, ನನ್ಗೆ ಯಾರು ನೋಡ್ತಾ ಇಲ್ಲ ಅನ್ಕೋಬೇಡ. ಆ ಸರ್ವಶಕ್ತನಾದ ದೇವರು ನೀನು ನೋಡ್ತಾ ಇದ್ದಾನೆ. ನೀನು ಅನ್ಯಾಯ ಮಾಡೋದು ಇತರರಿಗೆ ದೇವರಿಗೆ ಇಷ್ಟ ಇಲ್ಲ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಅದಕ್ಕೆ ಅನ್ಯಾಯವನ್ನು ಬಿಟ್ಟು ಬಿಡು. ಇವತ್ತು ದೇವರ ಮಗನಾಗಿ ಜೀವಿಸು. ಯಾವ ರೀತಿ ಯಾಕೋಬನು ತನ್ನ ಅಣ್ಣನಿಗೆ ಅನ್ಯಾಯ ಮಾಡಿದನೋ, ಅವಾಗೇನ್ ಮಾಡಿದನು? ಅವನು ಅನೇಕ ಕಷ್ಟಗಳು ಸಂಕಷ್ಟಗಳು ಅನುಭವಿಸಿದನು. ಆತನು ನೋವು ಅನುಭವಿಸಿದನು. ತಿರುಗಿ ದೇವರ ವಿಷಯದಲ್ಲಿ ಆತ ನ್ಯಾಯವಾಗಿ ನಡ್ಕೊಂಡಿದ್ದ ದೇವರು ಆತನಿಗೆ ಆಶೀರ್ವಾದ ಮಾಡಿ ನಡೆಸಿದರು. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ನಿನ್ನ ಜನರಿಗೆ ಇತರರಿಗೆ ನೀನು ಅನ್ಯಾಯ ಮಾಡದಂತೆ ಆ ದೇವರ ಅಪೇಕ್ಷೆ ಪಟ್ಟಂತೆ ನ್ಯಾಯವಾಗಿ ನಡ್ಕೋ ಮತ್ತು ದಯೆ ಮತ್ತು ನಂಬಿಕೆಸ್ತಿಗೆ ಪ್ರೀತಿಸು. ಆ ದೇವರು ಉನ್ನತವಾಗಿ ನಿನಗೆ ಆಶೀರ್ವಾದ ಮಾಡಿ ನಡೆಸುವರೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾವುದೇ ವಿಷಯದಲ್ಲಿ ನೀನು ಜನರಿಗೆ ಮೋಸ ಮಾಡಬೇಡ, ಅನ್ಯಾಯ ಮಾಡದ ನ್ಯಾಯವಾಗಿ ನಡ್ಕೊಂಡ್ರೆ ದೇವರು ಉನ್ನತವಾಗಿ ನಿನಗೆ ಆಶೀರ್ವಾದ ಮಾಡಿ ನಿನ್ನ ಕೃಪೆಯಿಂದ, ಆತನ ಕೃಪೆಯಿಂದ, ಆತನ ಬಲದಿಂದ ತುಂಬಿಸಿ ನಿನ್ನನ್ನು ಉನ್ನತ ಸ್ಥಾನಕ್ಕೆ ನಡೆಸಿಕೊಂಡು ಹೋಗುವರು. ಯಾಕಂದ್ರೆ ದೇವರ ಅಪೇಕ್ಷೆ ನೀನು ನೀತಿವಂತನು ನ್ಯಾಯವಂತವನಾಗಿ ಬದುಕಬೇಕೆಂಬುದಾಗಿ ದೇವರ ಇಷ್ಟ, ದೇವರ ಚಿತ್ತವಿದೆ. ಅದಕ್ಕೆ ಇವತ್ತವೆಲ್ಲ ಬಿಟ್ಬಿಟ್ಟು ನೀನು ದೇವರ ಕಡೆ ತಿರುಗಿಕೊಂಡು ನ್ಯಾಯವಾಗಿ ಜೀವಿಸುವಂತೆ ದೇವರು ನಿನ್ನನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಈ ವಾಕ್ಯದಂತೆ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.